ನಿನ್ನ ಪ್ರೀತಿ ಪ್ಯೂರ್, ಸಂಗೀತಾ ಕಣ್ಣೀರು. ಬಿಗ್ ಬಾಸ್ ಆಟಕ್ಕೆ ಅಂತ್ಯ ಬೀಳಲು ಇನ್ನು 2 ದಿನ ಬಾಕಿ ಇದೆ. ಕೊನೆಯ ಹಂತದಲ್ಲಿರೋ ಬಿಗ್ ಬಾಸ್ ಆಟ ಮತ್ತಷ್ಟು ಚಂದಗಾಣಿಸಿದ್ದಾರೆ ಬಿಗ್ ಬಾಸ್. ಇನ್ನು ವಾಲ್ ಆಫ್ ಮೆಮೊರಿ ನೋಡ್ತಿದ್ದಂಗೆ ಸಂಗೀತ ಭಾವುಕರಾಗಿದ್ದಾರೆ. ಈ ವೇಳೆ ಪ್ರತಾಪ್ ನಿನ್ನ ಪ್ರೀತಿ ಪ್ಯೂರ್ ಅಂತ ದೀದಿ ಸಂಗೀತ ಕಣ್ಣೀರಿಟ್ಟಿದ್ದಾರೆ. ದೊಡ್ಮನೆಗೆ ಅಸಮರ್ಥರಾಗಿ ಕಾಲಿಟ್ಟಿದ್ದ ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಇಬ್ರು ಒಬ್ಬರಿಗೊಬ್ರು ಸಾಥ್ ನೀಡುತ್ತಲೇ ಬಂದಿದ್ದಾರೆ. ಅಕ್ಕನಾಗಿ ಪ್ರತಾಪ್ಗೆ ಸಂಗೀತ ಸದಾ ಕಾವಲಾಗಿದ್ರು. ಅದರಲ್ಲೂ ಕಣ್ಣಿಗೆ ಪೆಟ್ಟಾದ ಘಟನೆ ಆದ್ಮೇಲಂತೂ ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಮತ್ತಷ್ಟು ಆತ್ಮೀಯರಾದ್ರು. ಇದೀಗ ಬಿಗ್ ಬಾಸ್ ಆಟಕ್ಕೆ ತೆರೆ ಎಳೆಯುವ ಸಮಯ ಬಂದಿದ್ರಿಂದ ಸಂಗೀತ ಹಳೆಯ ದಿನಗಳನ್ನ ಸ್ಮರಿಸಿದ್ದಾರೆ. ವಾಲ್ ಆಫ್ ಮೆಮೊರಿ ಫೋಟೋಸ್ ನೋಡ್ತಿದ್ದಂತೆ ಪ್ರತಾಪ್ ಬಿಗ್ ಬಾಸ್ ಆಟಕ್ಕಿಂತ ಫೋಟೋಗಳನ್ನ ನೋಡಿದಾಗ ಒಂದು ಜೀವನದ ತರಹ ಅನ್ನಿಸುತ್ತೆ ಎಂದಿದ್ದಾರೆ. ಈ ವೇಳೆ ಸಂಗೀತ ಫೋಟೋಗಳನ್ನ ನೋಡಿ ಕಾರ್ತಿಕ್ ಹೇಳಿದ್ದು ಹೀಗೆ: ತಾನು ಮಾಡಬೇಕು ಎಂದು ಡಿಸೈಡ್ ಆದ್ರೆ ಅದನ್ನ ಮಾಡೇ ಮಾಡ್ತಾಳೆ, ಅದು ಯಾರ್ ಹೇಳಲಿ ಅಥವಾ ಹೇಳದೇ ಇರ್ಲಿ ಅಂತ ಸಂಗೀತ ಆಟದ ಬಗ್ಗೆ ಹೊಗಳಿದ್ದಾರೆ. ಬಳಿಕ ವರ್ತೂರು ನಾನು ನಾನೇ ಅಂತ ಇದ್ದಿದ್ದಕ್ಕೆ ಸಂಗೀತ ಇಲ್ಲಿ ಇರೋದು ಅಂತ ಹೇಳಿದ್ದಾರೆ. ನನ್ನ ಫೇವರೇಟ್ ದೀದಿಗಳಲ್ಲಿ ಸಂಗೀತ ಅಚ್ಚುಮೆಚ್ಚು ಅಂತ ಡ್ರೋನ್ ಮಾತನಾಡಿದ್ರು. ಕಣ್ಣಿನ ಪೆಟ್ಟಾದ ಮೇಲೆ ನಾನು ಅವನನ್ನ ನೋಡಿಕೊಂಡದ್ದು, ಅವನು ನನ್ನನ್ನ ನೋಡಿಕೊಂಡದ್ದು, ನೀನು ಯಾವಾಗ್ಲೂ ನನ್ನ ಜೊತೆನೇ ಇದ್ದೀಯಾ, ಇದರಿಂದ ಗೊತ್ತಾಗುತ್ತೆ ನೀನೆಷ್ಟು ಪ್ಯೂರ್ ಅಂತ. ಆ ತಮ್ಮನನ್ನ ನಾನು ತುಂಬಾ ಪ್ರೀತಿಸ್ತೀನಿ ಅಂತ ಪ್ರತಾಪ್ನ ತಬ್ಕೊಂಡು ಸಂಗೀತ ಭಾವುಕರಾಗಿದ್ದಾರೆ. ಇಬ್ಬರ ಬಾಂಧವ್ಯ ನೋಡಿ ಮನೆ ಮಂದಿ ಕಣ್ತುಂಬಿಕೊಂಡಿದ್ದಾರೆ. Digital desk, public music.